ನರೇಗಾ ಕಾಮಗಾರಿ ಮಾಡದೇನೆ ಬಿಲ್ ಪಾಸ್. ಅಧಿಕಾರಿಗಳು ಗುತ್ತಿಗೆದಾರರ ಜೊತೆ ಶಾಮೀಲು ಆರೋಪ. ಚಿಂತಾಮಣಿ ತಾಲ್ಲೂಕಿನ ಮಸಿಲಹಳ್ಳಿ ಸರ್ಕಾರಿ ಶಾಲೆಯ ಕಾಂಪೌಂಡ್ ನಿರ್ಮಾಣದಲ್ಲಿ ಗೋಲ್ಮಾಲ್. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕಾಮಗಾರಿ ಆರಂಭ ಮಾಡದೇನೆ ಬಿಲ್ ಪಾಸ್ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಹೌದು, ಅದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲ್ಲೂಕಿನ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಸಿಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮಾಡಲು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಅಂದಾಜು ಮೊತ್ತ ಹತ್ತು ಲಕ್ಷ ಮಂಜೂರಾಗಿದ್ದು ಅದರ ನಾಮಫಲಕವೂ ಸಹ ಶಾಲೆಯ ಆವರಣದಲ್ಲಿ ಅಳವಡಿಸಲಾಗಿದೆ. ಆದರೆ ಇದುವರೆಗೂ ಕಾಂಪೌಂಡ್ ಕಾಮಗಾರಿ ನಿರ್ಮಾಣವಾಗದೇ ಇರುವ ಮುಂಚೆಯೇ ಮೂರು ಕಂತುಗಳಲ್ಲಿ ಹಣ ಡ್ರಾ ಮಾಡಿಕೊಂಡಿರುವುದು ವೆಬ್ಸೈಟ್ ಮುಖಾಂತರ ಕಂಡು ಬಂದಿದೆ. ಮೊದಲನೇ ಕಂತಿನಲ್ಲಿ ಮೂವತ್ತೇಳು ಸಾವಿರ, ಎರಡನೇ ಕಂತಿನಲ್ಲಿ ಮೂವತ್ತೇಳು ಸಾವಿರ, ಮೂರನೇ ಕಂತಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿಗಳು ಹಣ ಡ್ರಾ ಮಾಡಿರುವುದು ನೋಡಿದರೆ ಹಲವು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಕಾಂಪೌಂಡ್ ನಿರ್ಮಾಣವಾಗದನೆ ಇಷ್ಟೊಂದು ಹಣ ಡ್ರಾ ಮಾಡಿರುವುದು ನೋಡಿದರೆ ಅಧಿಕಾರಿಗಳು ಸಹ ಗುತ್ತಿಗೆದಾರರು ಶಿವರೆಡ್ಡಿ ಇದರಲ್ಲಿ ಶಾಮೀಲಾಗಿರುವುದಾಗಿ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ನರೇಗಾ ಯೋಜನೆಯಲ್ಲಿ ಹಣ ತಿಂದು ತೆಗಿರುವವರ ವಿರುದ್ಧ ಮೇಲಧಿಕಾರಿಗಳು ಯಾವ ರೀತಿ ಕ್ರಮ ವಹಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
ಗಾಡಿ ಆಫ್.